ವರ್ಷದ ಮೊದಲ ಉಪಗ್ರಹಗಳ ಉಡಾವಣೆ ಇಸ್ರೋದಿಂದ ಹದಿನೈದು ಉಪಗ್ರಹಗಳ ಉಡಾವಣೆ ಡಿಆರ್ಡಿಒ ನಿರ್ಮಿತ ಅನ್ವೇಷ ಸೇರಿ ಹದಿನೈದು ಉಪಗ್ರಹಗಳು ಹದಿನೈದು ಉಪಗ್ರಹಗಳಲ್ಲಿ ಹದಿನಾಲ್ಕು ವಿದೇಶಿ ಉಪಗ್ರಹಗಳು ನಭಕ್ಕೆ ನಭಕ್ಕೆ ಹೊತ್ತೊಯ್ದ ಪಿಎಸ್ಎಲ್ವಿ ಸಿಕ್ಸ್ಟಿ ಸಿಕ್ ಸಿಕ್ಸ್ಟಿ ಟೂ ರಾಕೆಟ್ ಪರಿಸರ ಸಂಶೋಧನೆ ಹವಾಮಾನ ಬದಲಾವಣೆ ಅಧ್ಯಯನ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಲಾಂಚ್ Stand by for the time mark. T -1 minute. PS1 minus minute. वैज्ञानिक दर्शक उत्साहित है minus को को देखने के seconds. हम उड़ान से, से के minus 45 सेकंड की दूरी पर माइनस फोर्टी फाइव सेकेंड माइनस फोर्टी सेकेंड्स माइनस थर्टी फाइव सेकेंड्स -30 seconds real time programs activated -25 seconds open Minus -20 seconds -15 seconds RC dipero 10 9 8 7 6 5 4 3 2 1 पी एस एल वी सी सिक्सटी टू प्रमोचन यान का सफलतापूर्ण पर प्रथम प्रमोचन मंच से और बढ़ चला है अपनी उद्दिश कक्षा की ओर इस मिशन को पूरा करने के लिए ईओ एस महेंद्र इंद्र फर्स्ट एज परफॉर्मेंस नॉर्मल शार ग्राउंड स्टेशन इज ट्रैकिंग प्रेजेंटली फॉर 70 सेकंड्स आफ्टर लिफ्ट ऑफ द एस 139 मोटर एंड द टू स्ट्रैप ऑनस विल टुगेदर डेवलप थ्रस्ट प्रथम चरण का निष्पादन पूरी तरह सामान्य यान अपेक्षित पथ अनुकरण अनुकरण करता हुआ जा रहा है Lashato is in main auto. Both strap on separated. There's a confirmation from the range operations director that the strap on models have been separated from the ongoing launch vehicle. However, the core S 139 motor. कंटिन्यूस टू बर्न एंड डेवलप ट्रस्ट दोनों स्टेपॉन बूस्टर को यान से पृथक कर दिया गया है तथा बूस्टर अभी भी प्रज्वलित है इसरो ಈ ವರ್ಷದ ಮೊದಲ ಉಪಗ್ರಹ ಉಡಾವಣೆಗೆ ಇದೊಂದು ಎಲ್ರಿಗೂ ಖುಷಿ ತರುವಂಥ ವಿಚಾರ ಗಡಿ ನಿಯಂತ್ರಣ ರೇಖೆ ಬಳಿ ಪಾಕಿಸ್ತಾನ ಡ್ರೋನ್ಗಳು ಪತ್ತೆಯಾಗಿ ಆತಂಕ ಸೃಷ್ಟಿಸ್ತಾ ಇರುವಂಥ ಈ ಸಂದರ್ಭಗಳಲ್ಲಿ ಸಾಕಷ್ಟು ರೀತಿಯಾದಂಥ ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂಥದ್ದು ಹರ್ಷ ತರಿಸ್ತಾ ಇದೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಈ ವರ್ಷದ ಮೊದಲ ಉಪಗ್ರಹವನ್ನು ಉಡಾಯಿಸುವುದಕ್ಕೆ ಸಜ್ಜಾಗಿರುವಂಥದ್ದು ಇಸ್ರೋದ ಪಿ ಎಲ್ ಎಲ್ ವಿ ಸಿ ಸಿಕ್ಸ್ಟಿ ಸಿಕ್ಸ್ ರಾಕೆಟ್ ಡಿ ಆರ್ ಇ ಒದ ವ್ಯೂಹಾತ್ಮಕ ಉದ್ದೇಶಗಳಿಗಾಗಿ ಅಭಿವೃದ್ಧಿಪಡಿಸಲಾಗಿರುವಂಥ ಇ ಒ ಎಸ್ ಎನ್ ಒನ್ ಉಪಗ್ರಹ ಹಾಗೂ ಹದಿನಾಲ್ಕು ವಿವಿಧ ದೇಶಗಳ ಉಪಗ್ರಹ ಹೊತ್ತು ನಭಕ್ಕೆ ಸಾಕ್ತಾ ಇದೆ ಸೊ ಈಗ ಆಲ್ರೆಡಿ ನೀವು ಗಮನಿಸ್ತಾ ಇರಬಹುದು ಆಂಧ್ರ ಪ್ರದೇಶದ ಶ್ರೀಹರಿಕೋಟದಿಂದ ನಭಕ್ಕೆ ಚಿಗಿತಾ ಇರೋದು ಇಸ್ರೋದ ವಾಣಿಜ್ಯ ವಿಭಾಗದ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಎನ್ ಎಲ್ ಈ ಯೋಜನೆಯನ್ನ ಕೈಗೊಂಡಿದೆ ಲಾಂಚ್ ಆದಂತಹ ಹದಿನೇಳು ನಿಮಿಷಕ್ಕೆ ಉಪಗ್ರಹಗಳು ಕಕ್ಷೆ ಸೇರಲಿದೆ ಅಂತ ಈಗಾಗಲೇನೆ ಇಸ್ರೋ ತಿಳಿಸಿತ್ತು ಇನ್ನು ಇದೊಂದು ವಿಚಾರ ಹೆಮ್ಮೆ ಪಡುವಂಥದ್ದು ಯಾಕಂದ್ರೆ ಭೂ ವೀಕ್ಷಣ ಉಪಗ್ರಹ ಉಡಾವಣೆ ಮಾಡ್ತಾ ಇರುವಂತದ್ದು ಇಸ್ರೋ ಇಸ್ರೋದ ವಾಣಿಜ್ಯ ವಿಭಾಗವಾದ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ನಿಂದ ಕೈಗೊಳ್ಳಲ್ಪಟ್ಟಿರುವಂಥದ್ದು ಹದಿನಾಲ್ಕು ಇತರ ಸಹ ಪ್ರಯಾಣಿಕ ಉಪಗ್ರಹಗಳು ದೇಶೀಯ ಮತ್ತು ಸಾಗರೋತ್ತರ ಗ್ರಾಹಕರಿಗೆ ಸೇರ್ತಾ ಇದೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ತನ್ನ ಎರಡು ಸಾವಿರದ ಇಪ್ಪತ್ತಾರರ ಉಡಾಪುಣಾ ಕ್ಯಾಲೆಂಡರ್ ಅನ್ನು ಜನವರಿ ಹನ್ನೆರಡರಂದು ಪಿ ಎಸ್ ಎಲ್ ವಿ ಸಿಕ್ಸ್ಟಿ ಟೂ ಕಾರ್ಯಾಚರಣೆಯೊಂದಿಗೆ ಪ್ರಾರಂಭಿಸ್ತಾ ಇರುವಂಥದ್ದು ಇದು ಒ ಎಸ್ ಎನ್ ಒನ್ ಭೂ ವೀಕ್ಷಣಾ ಉಪಗ್ರಹ ಮತ್ತು ಇತರ ಹದಿನಾಲ್ಕು ಪೆಲೋಟ್ಗಳನ್ನು ಬಾಹ್ಯಾಕಾಶಕ್ಕೆ ನಿಯೋಜಿಸಲಾಗ್ತಾ ಇದೆ ಇಸ್ರೋದ ವಾಣಿಜ್ಯ ವಿಭಾಗದ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ನಿಂದ ಕೈಗೊಳ್ಳಲ್ಪಟ್ಟಂತಹ ಹದಿನಾಲ್ಕು ಇತರೆ ಸಹ ಪ್ರಯಾಣಿಕ ಉಪಗ್ರಹಗಳು ದೇಶೀಯ ಮತ್ತು ಸಾಗರೋತ್ತರ ಗ್ರಾಹಕರಿಗೆ ಸೇರಿದೆ ವಾಹನ ಮತ್ತು ಉಪಗ್ರಹಗಳ ಏಕೀಕರಣ ಪೂರ್ಣಗೊಂಡಿದ್ದು ಉಡಾವಣಾ ಪೂರ್ವ ಪರಿಶೀಲನೆಗಳೆಲ್ಲ ನಡೆದು ಹೋಗಿತ್ತು ಸೊ ಇವತ್ತು ಪ್ರಮುಖವಾಗಿ ಶ್ರೀಹರಿಕೋಟದ ಸತೀಶ್ ಧವರ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಮೊದಲ ಉಡಾವಣೆ ಆಗ್ತಾ ಇರುವಂಥದ್ದು ಈಗಾಗಲೇ ಇಸ್ರೋ ಇದ್ರ ಬಗ್ಗೆ ಹೆಮ್ಮೆಯನ್ನು ಕೂಡ ವ್ಯಕ್ತಪಡಿಸಿತ್ತು ನಾವು ಈ ಥರದೊಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನೋಡಿ ಇದು ಎರಡು ಗಂಟೆಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುವಂಥ ನಿರೀಕ್ಷೆ ಅಂತ ಹೇಳ್ತಾ ಇದ್ರು ಥೈಲ್ಯಾಂಡ್ ಮತ್ತು ಯುನೈಟೆಡ್ ಕಿಂಗ್ಡಮ್ ನಿರ್ಮಿಸಿದಂಥ ಪ್ರಾಥಮಿಕ ಪೆಲೌಟ್ ಭೂಮಿ ವೀಕ್ಷಣಾ ಉಪಗ್ರಹ ಇತರ ಹದಿಮೂರು ಸಹ ಪ್ರಯಾಣಿಕ ಉಪಗ್ರಹಗಳೊಂದಿಗೆ ಪಿಗಿ ಬ್ಯಾಕ್ ಹಾರ್ತಾ ಇದೆ ಇವುಗಳನ್ನು ಉಡಾವಣೆಯಾದ ಸುಮಾರು ಹದಿನೇಳು ನಿಮಿಷಗಳ ನಂತರ ಉದ್ದೇಶಿತ ಸೂರ್ಯ ಸಿಂಕ್ರೋನಸ್ ಕಕ್ಷೆಗೆ ನಿಯೋಜಿಸಲಾಗುವುದು ಆದರೆ ರಾಕೆಟ್ನ ನಾಲ್ಕನೇ ಹಂತದ ಪಿ ಎಸ್ ಫೋರ್ ಬೇರ್ಪಡಿಕೆ ಮತ್ತು ಸ್ಪ್ಯಾನಿಷ್ ಸ್ಟಾರ್ಟ್ಅಪ್ಗಳ ಸೇರಿದೆ ಕೆಸ್ಟ್ರಲ್ ಎನಿಷಿಯಲ್ ಟೆಕ್ನಾಲಜಿ ಡೆಮಾನ್ಸ್ಟ್ರೇಟರ್ ಕೆಐಡಿ ಕ್ಯಾಪ್ಸೂಲ್ನ ಪ್ರದರ್ಶನವು ಉಡಾವಣೆಯ ಎರಡು ಗಂಟೆಗಿಂತ ಹೆಚ್ಚು ಅವಧಿಯಲ್ಲಿ ನಡೆಯುವಂತಹ ನಿರೀಕ್ಷೆ ಕೂಡ ಇದೆ पी एस एल वी सी सिक्सटी टू मेजेस्टिक लिफ्ट ऑफ पी एस एल प्रमोशन यान का सपा